ಹಾಯ್ ಹಾಯ್, ಇದು ಬಸ್ಸು ತುಮಕೂರು ನ್ಯೂಲಿ ಅಪ್ಲೋಡೆಡ್ ಸಾಂಗ್. ಇಷ್ಟವಾದ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನೀವು ಟ್ರೈ ಮಾಡಿ, ಹಾಗೆ ರೀಪೋಸ್ಟ್ ಮಾಡಿ. Thank you. ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ, ಆಗೋಯ್ತು ನನ್ನ ಬಾಳು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ.
ಹೂ ಕಳ್ಳ ಹೂ ಕಳ್ಳ, ನಂದು ಹಂಗೆ ಆಯ್ತು ಕಳ್ಳ, ಪ್ರೀತಿನೇ ಹಿಂಗೆ ಕಳ್ಳ, ಸುಮ್ಮನೆ ಒಂದು ಮುತ್ತು ಕೊಡ್ಲ.
ಬೆಳ್ದಿಂಗ್ಳು ನೀನೇ ನಮ್ಮಿ, ಲಾಲಿನ ಆಡ್ಲೇ ನಮ್ಮಿ, ಲಕ್ಷ್ಮಿ ಕಾಣ್ತೀಯಮ್ಮಿ, ದೃಷ್ಟಿನ ತೆಗಿಲೇ ನಮ್ಮಿ.
ಬೀರಪ್ಪನ ಗುಡಿ ಮುಂದೆ ಹರಕೆಯ ಕಟ್ಟಿ, ನಿನ್ನನ್ನೇ ಬೇಡಿದೆ ದಿಟ್ಟ ಕಳ್ಳ, ನನ್ನಾಣೆ ಕಳ್ಳ.
ಕಲ್ಲಿನ ಬಸವಣ್ಣ ಕಣ್ಣೊಡಿತಾನೆ, ನೀನಂದ್ರೆ ಜಾತ್ರೆ ಕೇಳಮ್ಮಿ ವಯ್ಯಾರಮ್ಮಿ, ಕಾಲುಂಗ್ರ ಹಾಕ್ಲೇನಮ್ಮಿ, ಹಣೆ ಬಟ್ಟು ಇಡ್ಲೇನಮ್ಮಿ.
ಏನಂದ್ರೆ ಜಾಸ್ತಿ ಕಳ್ಳ, ನಿನ್ ಪ್ರೀತಿ ಆಸ್ತಿ ಕಳ್ಳ.
ಚನ್ನಪಟ್ಟಣ ಗೊಂಬೆಗೆ ಜೀವವು ಬರಲು ನಿನ್ನಂಗೆ ಕಾಣ್ತದೆ ನೋಡಮ್ಮಿ, ನೀ ಮುದ್ದು ಕಮ್ಮಿ.
ಚೆಲುವಂತ ಚೆಲ್ಲಿದ ಭೂಪತಿರಾಯ, ನೀ ನೀನೆ ಸೊಬಗು ಕಣ್ಲ, ನೀ ರಾಜ ಕಣ್ಲ.
ನಮ್ ಪ್ರೀತಿ ಬೆಲ್ಲ ಕಮ್ಮಿ, ನಾವಿಬ್ರು ಯಾರಿಗ್ ಕಮ್ಮಿ.
ನೀನಕ್ಕೆ ಚಂದ ಕಣ್ಲ, ಈ ಜೀವ ನಿಂದೆ ಕಣ್ಲ.
ಓ.
Thank you.